ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಇಂದು ನಡೆದ ದಕ್ಷಿಣ ಆಫ್ರಿಕಾ ಮತ್ತು ಅಫ್ಘಾನಿಸ್ತಾನ ನಡುವಿನ ಟಿ ಟ್ವೆಂಟಿ ವಿಶ್ವ ಕಪ್ ಪಂದ್ಯ ಕ್ರಿಕೆಟ್ ಇತಿಹಾಸದ ಅತ್ಯಂತ ರೋಚಕ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಡಬಲ್ ಸೂಪರ್ ಓವರ್ ಮೂಲಕ ಪಂದ್ಯದ ಫಲಿತಾಂಶವನ್ನ ನಿರ್ಧಾರವಾಯಿತು. ಪಂದ್ಯದ ಸಂಪೂರ್ಣ ವಿವರವನ್ನ ತಿಳಿದುಕೊಳ್ಳೋಣ ಬನ್ನಿ. ಮೊದಲು ಬ್ಯಾಟ್ ಮಾಡಿದ ದಕ್ಷಿಣ ಆಫ್ರಿಕಾ ಕ್ವಿಂಟನ್ ಡಿಕಾಕ್ ಅವರು ಐವತ್ತೊಂಬತ್ತು ರನ್ ಬಾರಿಸಿದರು ಮತ್ತು ರಿಯಾನ್ ರಿಕಲ್ಟನ್ ಅರವತ್ತೊಂದು ರನ್ ಬಾರಿಸಿ ಅವರ ಭರ್ಜರಿ ಅರ್ಧಶತಕದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ದಕ್ಷಿಣ ಆಫ್ರಿಕಾ ನೂರ ಎಂಬತ್ತೇಳು ರನ್ ಬಾರಿಸಿ ಆರು ವಿಕೆಟ್ ಕಳೆದುಕೊಂಡಿತು. ಗುರಿ ಬೆನ್ನಟ್ಟಿದ ಅಫ್ಘಾನಿಸ್ತಾನ ತಂಡಕ್ಕೆ ರಹಮಾನುಲ್ಲಾ ಗುರ್ಬಾಜ್ ನಲವತ್ತೆರಡು ಎಸೆತಗಳಲ್ಲಿ ಎಂಬತ್ನಾಲ್ಕು ರನ್ ಬಾರಿಸಿ ಸ್ಫೋಟಕ ಆರಂಭ ನೀಡಿದರು. ಆದರೆ ಕೊನೆ ಓವರ್ನಲ್ಲಿ ಕಗಿಸೊ ರಬಾಡ ಎರಡು ನೋ ಬಾಲ್ ಎಸೆದಿದ್ದರಿಂದ ಪಂದ್ಯ ಅಫ್ಘಾನ್ ಪರ ವಾಲಿತ್ತು. ಆದರೆ ಕೊನೆ ಎಸೆತದಲ್ಲಿ ರನೌಟ್ ಆದ ಕಾರಣ ಅಫ್ಘಾನಿಸ್ತಾನ ಕೂಡ ಸರಿಯಾಗಿ ನೂರ ಎಂಬತ್ತೇಳು ರನ್ ಗಳಿಸಿ ಆಲೌಟಾಯಿತು. ಇದರಿಂದ ಪಂದ್ಯ ಟೈ ಆಗಿ ಮೊದಲ ಸೂಪರ್ ಓವರ್ಗೆ ದಾರಿಯಾಯಿತು. ಮೊದಲ ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ ಅಫ್ಘಾನಿಸ್ತಾನ ಹದಿನೇಳು ರನ್ ಗಳಿಸಿತು. ಅಜ್ಮತುಲ್ಲಾ ಒಮರ್ಜಾಯಿ ಅವರು ಲುಂಗಿ ಎಂಗಿಡಿ ಓವರ್ನಲ್ಲಿ ಒಂದು ಸಿಕ್ಸರ್ ಮತ್ತು ಎರಡು ಬೌಂಡರಿ ಬಾರಿಸಿದರು. ಸೊ ದಕ್ಷಿಣ ಆಫ್ರಿಕಾಗೆ ಹದಿನೆಂಟು ರನ್ ಟಾರ್ಗೆಟ್. ಹದಿನೆಂಟು ರನ್ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಗೆಲ್ಲಲು ಕೊನೆಯ ಎಸೆತದಲ್ಲಿ ಆರು ರನ್ ಬೇಕಿತ್ತು. ಟ್ರಿಸ್ಟನ್ ಸ್ಟಬ್ಸ್ ಸಿಕ್ಸರ್ ಬಾರಿಸುವ ಮೂಲಕ ಸ್ಕೋರ್ ಸಮಬಲಗೊಳಿಸಿದರು. ಹದಿನೇಳು ರನ್ ಹದಿನೇಳು ರನ್ ಬಾರಿಸಿ ಪಂದ್ಯ ಮತ್ತೆ ಟೈ ಆಗಿದ್ದರಿಂದ ಎರಡನೇ ಸೂಪರ್ ಓವರ್ ಆರಂಭವಾಯಿತು. ಎರಡನೇ ಸೂಪರ್ ಓವರ್ನಲ್ಲಿ ಈ ಬಾರಿ ಮೊದಲು ಬ್ಯಾಟ್ ಮಾಡಿದ ದಕ್ಷಿಣ ಆಫ್ರಿಕಾ ಡೇವಿಡ್ ಮಿಲ್ಲರ್ ಅವರ ಎರಡು ಭರ್ಜರಿ ಸಿಕ್ಸರ್ಗಳ ನೆರವಿನಿಂದ ಇಪ್ಪತ್ಮೂರು ರನ್ ಗಳಿಸಿ ಅಫ್ಘಾನಿಸ್ತಾನ ತಂಡಕ್ಕೆ ಇಪ್ಪತ್ನಾಲ್ಕು ರನ್ ಟಾರ್ಗೆಟ್ ನೀಡಿತು. ಈ ಗುರಿ ಬೆನ್ನಟ್ಟಿದ ಅಫ್ಘಾನ್ ಪರ ಗುರ್ಬಾಜ್ ಸತತ ಮೂರು ಸಿಕ್ಸರ್ ಬಾರಿಸಿ ಗೆಲುವಿನ ಆಸೆ ಚಿಗುರಿಸಿದರು. ಆದರೆ ಕೇಶವ್ ಮಹಾರಾಜ್ ಎಸೆದ ನಿರ್ಣಾಯಕ ಎಸೆತದಲ್ಲಿ ಗುರ್ಬಾಜ್ ಅವರು ಡೇವಿಡ್ ಮಿಲ್ಲರ್ಗೆ ಕ್ಯಾಚ್ ನೀಡಿ ಔಟಾದರು. ಅಂತಿಮವಾಗಿ ಅಫ್ಘಾನಿಸ್ತಾನ ಹತ್ತೊಂಬತ್ತು ರನ್ ಮಾತ್ರ ಗಳಿಸಲು ಸಾಧ್ಯವಾಯಿತು. ಸೊ ಎರಡನೇ ಸೂಪರ್ ಓವರ್ನಲ್ಲಿ ದಕ್ಷಿಣ ಆಫ್ರಿಕಾ ತಂಡ ನಾಲ್ಕು ರನ್ ಅಂತರದ ರೋಚಕ ಜಯ ಸಾಧಿಸಿತು. ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ನಡೆದ ಮೊದಲ ಡಬಲ್ ಸೂಪರ್ ಓವರ್ ಪಂದ್ಯ ಇದಾಗಿದೆ. ಇನ್ನು ಕ್ವಿಂಟನ್ ಡಿಕಾಕ್ ಅವರು ಎಬಿ ಡಿವಿಲಿಯರ್ಸ್ ಅನ್ನ ಹಿಂದಿಕ್ಕಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾ ಪರ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎನಿಸಿಕೊಂಡರು. ಈ ಗೆಲುವಿನೊಂದಿಗೆ ದಕ್ಷಿಣ ಆಫ್ರಿಕಾ ಗ್ರೂಪ್ ಡಿನಲ್ಲಿ ಬಲಿಷ್ಠ ಸ್ಥಾನ ಪಡೆದಿದೆ. ಟಿ ಟ್ವೆಂಟಿ ವಿಶ್ವಕಪ್ ಪಾಯಿಂಟ್ಸ್ ಟೇಬಲ್ನಲ್ಲಿ ಈಗ ಮೊದಲ ಸ್ಥಾನ ಪಡೆದುಕೊಂಡಿದೆ. ಈ ಹಿಂದೆಯೂ ಕೂಡ ಅಫ್ಘಾನ್ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎರಡೆರಡು ಬಾರಿ ಸೂಪರ್ ಓವರ್ ಮಾಡಿಕೊಂಡಿತ್ತು. ಅಲ್ಲೂ ಕೂಡ ಟೀಮ್ ಇಂಡಿಯಾದ ವಿರುದ್ಧ ಸೋಲನ್ನ ಅನುಭವಿಸಿತು. ಸೊ ಈ ಪಂದ್ಯ ದಕ್ಷಿಣ ಆಫ್ರಿಕಾ ವಿರುದ್ಧ ನಿಮಗೆ ಎಷ್ಟು ಇಂಟ್ರೆಸ್ಟಿಂಗ್ ಹಾಗೂ ಒಳ್ಳೆಯ ಮಜಾ ಸಿಕ್ಕಿತು ಎಂದು ಕಾಮೆಂಟ್ ಸೆಕ್ಷನ್ ಮೂಲಕ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.